ಚಾರ್ವಿ ಹೋಗಲ್ಲ ನಿಮ್ಮಪ್ಪ ಹತ್ರ ಹೋಗ, ಆಟ ಆಡಿಸ್ತಾರೆ.
ಬಾಮ್ಮ ಚಾರ್ವಿ ಬಾ.
ಅಮ್ಮ ಮನೇಲಿ ಒಂದು ಮ್ಯಾಟ್ ಬಿಡಬೇಡ ನೀನು, ಹೋಗು.
ಬಾರವ್ವ.
ಮೂತಿ ಎಲ್ಲ ನೆನೆಸ್ಕೊಂಡು ಅವಳಿಗೆ ಊಟ ನೆನೆಸಿದ್ರಾ? ಚಾವಿ ಅಮ್ಮ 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 ಅಬ್ಬ ತಿನ್ಕೊಬಿಡ ನನ್ನ ಗಂಡನ, ತಿನ್ಕೊಬಿಡು. ಊಟ ಏನಾದರೂ ಇಕ್ತೀವ ನಾವು? ಅಪ್ಪ ಹೋಯ್ತಾ ಮನೆ ಹೆಂಗೆ ಮಾಡೋಗಿ ಮಾಡಿದ್ಯಾ ನೋಡು.
ಚಾರ್ವಿ
ಒಂದು ದಿನ ಇಲ್ಲ ಅಂದಿದ್ಕೆ, ಒಂದು ಮಧ್ಯಾಹ್ನ ಇಲ್ಲ ಅಂದಿದ್ದಕ್ಕೆ. ಬಾಯಿಲಿ ಅಮ್ಮ, ಈ ಮ್ಯಾಟ್ ಎಲ್ಲಿರೋದು? ರೂಮಿನ ಮ್ಯಾಟ್ ಏನಕ್ಕೆ ಎತ್ಕೊಂಡಿದ್ಯಾ ನೀನು?
ಇಲ್ಲ ಇದ್ರ ಮೇಲೆ ಇದ್ರ ಮೇಲೆ ಅದಷ್ಟು
ಅದು ರೂಮ್ದೇನೆ. ಅಯ್ಯೋ ರಾಮ್ನೆ, ಹೋಗತ್ಲಾಗೆ.
ಛೀ
ಸಿ ಚಾರ್ವಿ ಗಬ್ಬು, ಅಪ್ಪ ಸ್ನಾನ ಮಾಡಿಲ್ಲ.
ಏಯ್
ಏಯ್ ಅಮ್ಮ, ಅಪ್ಪ ಸ್ನಾನ ಮಾಡಿಲ್ಲ ಕಣೇ.
ಏಯ್ ಬಿಡೆ ಅವಡ
ಚಾರ್ವಿ ಏನ್ ಹಂಗಾಡೋದು ನೀನು?
ಬಾ ಹೋಗು ಹೋಗು ಬೇಡ.
ಚಾರ್ವಿ ಹೋಗು ಅಂತವನೆ ಅಪ್ಪ.
ಹೋಗಿ ನೀನು ಆಚೆಗೆ.
ಚಾರ್ವಿ ಉಳ್ಕೊ ಹೋಯ್ತವಳೆ. ಅಮ್ಮ ಮ್ಯಾಟು ತಿರ್ಗಾ ಮ್ಯಾಟು.
ಹ್ಞೂ ಹೋಗು ಹೋಗು, ಬೇಡ ನೀನು.
ಚಾರ್ವಿ ಚಾರ್ವಿ ಚಾರ್ವಿ
ಹ್ಞೂ ಎಲ್ಲ ಕಚ್ಕೊಂಡು ತಿನ್ಕೊಂಡು ಏನೋ
ನೋಡು ಹೆಂಗಾಡೋದು. ಒಂದು ಕಡೆ ನಿಂತ್ ಕಡೆ ನಿಲ್ತಾಳ.
ಓಕೆ ನನ್ನ ಹತ್ರ ಬರ್ಬೇಡ ನೀನು.
ಅಪ್ಪ ಚಾರ್ವಿ ಕಚ್ಚು ಕಚ್ಚು ತಿನ್ಕೊ. ಮನೆ ಎಲ್ಲ ಒದ್ದಾಡ್ಕೊಂಡು ಏನ್ ನಿಮ್ದು ಅವಂತ್ರ?
ಏಯ್
ಬಿಡೆ, ಕಿವೆ ಗಿವೆ ಕಚ್ಚಿಯಾ ಅಮ್ಮ? ಚಾರ್ವಿ ನಾನು ಹೋಯ್ತೀನಿ, ಬಾಯ್ ಬಾಯ್ ಚಾರ್ವಿ, ಬಾಯ್ ಚಾರ್ವಿ, ಬಾಯ್ ಚಾರ್ವಿ ಬಾಯ್.
ನೋಡು ಚಾರ್ವಿ.
ಕಳ್ಳಿ ಅಮ್ಮ, ಕಳ್ಳಿ ಯಾರು? ಅವ್ವಾ ಸ್ಟ್ಯಾಂಡ್ ಬೀಳ್ಸು, ಮುರ್ದಾಕ್ರೆ ಇಬ್ರು. ಕಿವೆ ಕಿವೆ ಕಿತ್ತಳು ಶೇಷ, ಆಮೇಲೆ ಗೊತ್ತಾಗಲ್ಲ.
ಏನೋ?
ಏನಕ್ಕೆ ಅವಳು ಹಂಗಾಡ್ತಿರೋದೀಗ?
ತಿಕ್ಲತ್ತಿ.
ಕೂದಲು ಕೊಡ್ಲಿ ಅಂತನಾ? ಅಮ್ಮ, ಏನೇನೋ ಕಲ್ತವಳೆ ಕಚ್ಚೋದು.
ಮಾಡಿ.
ಚಾರ್ವಿ, ಅಪ್ಪ ಹೋಯ್ತೈತೆ, ಬಾಯಿ ಹೋಯ್ತೈತೆ ಈಗ.
ಹೋಗು, ಬೇಡ ಹೋಗು ನೀನು. ಏಯ್ ಏಯ್,
ನೋಡ್ದ?
ಹ್ಮ್ ಬಿಸಾಕ್ಬಿಡ್ತೀನಿ ಹಂಗೆ.
ಚಾರ್ವಿ, ಅಮ್ಮು ಬಂಗಾರಿ, ಚಾರ್ವಿ ಚಾರ್ವಿ, ಏಯ್ ಇಲ್ಲಿ ಏನ್ ಮಾಡ್ತಿದೀಯೇ? ಕಿವೆ ಕಿವೆ ಕಿತ್ತಿಯ ಕಣೆ ಒಂದು. ಅಮ್ಮ ಚಾರ್ವಿ, ಪಾ ನಿಂತ ಕಡೆ ನಿಲ್ತಾಳ ಏನಾದ್ರು. ಚಾರ್ವಿ ಚಾರ್ವಿ, ಏ ತಟ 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 ಅನ್ನೋದು. ಸುಸ್ತಾಯ್ತು. ನಿನ್ ಮೇಲೆ ಕುತ್ಕೋ ಶೇಷ ಇವಾಗ ನೋಡೋಣ ಏನು ಮಾಡ್ತಾರೆ. ಅಲ್ಲಿ ನೋಡಲಿ, ಅಲ್ಲಿ ನೋಡಲಿ. ಎದೆ ಶೇಷ, ನಿನ್ ಮೇಲೆ ಕುತ್ಕೋ, ಅವಳಲ್ಲೇ ಬಿದ್ದಿರಲಿ.
ಈ ಕೆಳಗಿಡಿ ಇಳಿ.
ಹೋಗೆ ನೀನು, ಇಳಿಯ ಕೆಳಗೆ, ಅಪ್ಪ ಮೇಲೋಗುತ್ತೆ.
ಹೋಗು.
ಹೋಗ್ರಿ ಮೇಲೆ ಕುತ್ಕೊಡ್ರಿ ನೀನು, ಅವಳಲ್ಲೇ ಬಿದ್ದಿರಲಿ. ಚಾರ್ವಿ, ಅಪ್ಪ ಮೇಲ್ ಕೂತೈತೆ ಅಲ್ಲಿ ನೋಡಲ್ಲಿ. ಹೂವ ಚಾರ್ವಿ, ಅಪ್ಪ ಮೇಲೈತೆ. ಅಮ್ಮ ಹೂವ ಏನೇ ಏನು
ಬಾ ಬಾ
ಎಲ್ಲೈತಪ್ಪ? ಕರಿತೈತಲ್ಲ, ಹೋಗು
ಬಾ
ಹೋಗವ
ಬಾರೆ ಬಾ
ಹೋಗ ನನ್ನಮ್ಮ,
ಬಾ ಬಾ.
ಹೋಗವ ಹೋಗವ. ತಲೆ ಕೊಡ್ತೈತಪ್ಪ, ಕೇಳಲಿಕ್ಕೆ ಹೋಗು. ಹೋಗಿ ಎಗ್ರೆ. Jump Charvi, jump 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 ಮಾಡು. ನಾಸಿಗೆ ಒಂದು ಸಾಲದಿತ್ತು, ಇನ್ನು ಎಲ್ಲ ಆಗೋಗಿತ್ತು. ಹುಚ್ಚ ಗಿಚ್ಚೋಗಿದ್ರೆ ಶೇಷ ಇಬ್ರು ಹೊಡೆದ ಆಚೆ ಹಾಕ್ತೀನಿ. ಹುಚ್ಚೋಗಿದ್ರೆ ಬೀಳ್ತೀಯಾ ಅಮ್ಮ? ಅಲ್ಲ್ ನೋಡು, ಅಲ್ಲ್ ನೋಡು.
ಕಚ್ಚೋದೆ ಒಂದು ಸಿರಿ ಮಾಡ್ಕೊಂಡಿದ್ಯಾ, ಹೋಗ್ ನೀನು. ಚಾರ್ವಿ ಎಲ್ಲ ಕಡೆ ಆತು. ಈಗ ಹಾಸಿಗೆ ಒಂದಿತ್ತು ಇನ್ನ. ಏನ್ ಹೇಳು, ಹಾಸಿಗೆ ಒಂದಿತ್ತು ಸಾಲದು. ಅಮ್ಮೋ ಓದು ಬರ್ತೈತೆ ನನ್ನ ಕೂಸು. ಬ್ಯಾಟ್ರಿ ಬ್ಯಾಟ್ರಿ ಇದ್ದಂಗವೆ ಕಣ್ಣು. ಅವಳ ಮೇಲೆ ಯಾಕೋ ಬೆಡ್ಶೀಟು, ಅವಳ ಮೇಲೆ ಯಾಕೋ. ಅದೇನು ಮಾಡ್ತಾಳೆ ನೋಡೋಣ. ಚೀ ಚಾರ್ವಿ ಗಗ್ಗ ಚಾರ್ವಿ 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 ಏ ಕಡೆ ಐ ಹೋಯ್ತವಳೆ ಎಲ್ಗೋ. ಈಗ ಕಿತ್ತಾಕೆ ಕಿತ್ತಾಕೆ ಚಾರ್ವಿ, ಪಪ್ಪ ಕಿತ್ತಾಕೆ ಅಮ್ಮ ವಾ ಕೀಳೆ ಮುಖ ಕಿತ್ತಾಕೆ. ಚಾರ್ವಿ ಬಂದ್ಲು. ಚಾರ್ವಿ ಕೊಬ್ಬು ಜಾಸ್ತಿ ಆಗೈತೆ ನಿನಗೆ, ಬಾಯಿ ಕಡೆ ಇಳಿ ಸಾಕು, ಬೆಡ್ ಮೇಲೆ ಹುಚ್ಚ ಮಾಡ್ತೀಯ. ಅಮ್ಮ ಈಗ ಒದೆ ಬೇಕಾ? ಇಲ್ಲಿ ಅಡಿ ಹಾಕು ಬೆಡ್ಶೀಟು, ಹಾಕು ಬೆಡ್ಶೀಟು, ಕಿರಿತಾವಳೆ. ಈಗ ಹುಚ್ಚ ಗಿಚ್ಚ ಮಾಡಳು ಚಾರ್ವಿ, ಇಳಿ ಕೆಳಕ್ ಸಾಕು, ಹುಚ್ಚ ಮಾಡ್ತೀಯ ನೀನು. ಮೂಸ್ಕೊಂಡು ಮೂಸ್ಕೊಂಡು ಮೆತ್ತಗೆ ಇಳಿ ಸಾಕು ಅಂದೆ, ಬುವ್ವ ಸಾಕು.
ಹೋಗ್ ಬರ್ಬೇಡ,
ಈಗ ಈಗ ಈಗೇನು ಮಾಡ್ತೀಯ,
ಬರುವ
ಈಗೇನು ಮಾಡ್ತೀಯ ಅಂತ
ಬೇಡ, ಹೋಗು, ಬೇಡ
ಗೊತ್ತಾಳಂತೆ.
ಬೇಡ.
ಹೋಗು
ಬಂಗಾಳಿ ಇದು ಬಂಗಾಳಿ, ಸಾಕು ಸಾಕು, ನಾನೇ ಬರ್ತೀನಿ ಕೆಲಸ.
ಏಕೋ ಮೇಲೆ, ಅತ್ತೆ ಮೇಲೆ, ಹತ್ತು ಮೇಲೆ ಹೋಯ್ತೈತಪ್ಪ, ಹೋಗು. ಹತ್ತಿಸ್ಕೋಬೇಕಂತೆ, ಎತ್ಕೋಬೇಕಂತೆ ಅಂತಂಗೆ ಆಡ್ತಿರೋದು, ಪ್ಯಾಂಟೆಲ್ಲ ಕಿತ್ಕೊಂಡು.
ಬಾ ಬಾ ಬಾ, ಎತ್ಕೋತೀನಿ.
ಅಮ್ಮ, Jump Charvi, jump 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 Charvi,
ಕನ್ನಡ ಯಾಕೆ ಮಚ್ಚಿ ನೀನು?
jump Charvi. ತೀಟೆ ಅಂದರೆ ತೀಟೆ ಆಗೋಗಳು ಹೋಗತ್ಲಾಗೆ. ಎತ್ಕೋ ಬಾ.
ಹ್ಞೂ.
ಹೆಂಗಾಡ್ತಾಳೆ ನೋಡು ತೀಟೆ. ಚಾರ್ವಿ, ಅಮ್ಮು ಚಾರ್ವಿ
ಬಿಡ.
ಚಾರ್ವಿ, ಏ ಓಯ್ ಚಾರ್ವಿ. ಹ್ಮ್ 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 ಅದೇನದು ಹುಚ್ಚಾಟ? ಚಾರ್ವಿ ಕೀಳ್ಬೇಡ ಚಾರ್ವಿ, ಪಾಪ ಅಪ್ಪ. ಏ ಅಮ್ಮ, ಪಾಪ ಅಲ್ವೇನೆ ಅಪ್ಪ?
ಏಯ್
ಚಾರ್ವಿ
ಏಯ್
ಹೋಯ್. ಗೊಂಬೆ ಒಂದು ಗೊಂಬೆ ಕಡ್ದು ಹಾಳು ಮಾಡೋಳೆ ಈಗಲೇ ಅದು. ಅವ್ವಾ! ಈಗ ಈಗ ನೀನು ತೋರ್ಸಿಸ್ತಿಲ್ಲ, ಅವಳಿಗೆ ಕಂಡಿಲ್ಲ. ಅಲ್ಗಾಕು. ಈಗ ಈಗ ಎತ್ಕೋ ಹೋಗು. ಒಪ್ಪೋ, ನಿನ್ ಮೇಲಿಂದ ಜಂಪ್ ಮಾಡೋದಂದು ಹೊತ್ತು ಬಿಟ್ಲಲ್ಲ ಕೊನೆಗೆ. ನೋಡಲಿ, ಒಬ್ಬ ಕೊನೆಗೆ ಹತ್ತು ಬಿಡ್ತು.
ಯಾರು ಹೇಳ್ಕೊಡ್ತೀನಿ ನಿಂಗೆ ಹತ್ತೋದು?
ಅಲ್ಲಿ ಆ ಪ್ಯಾಂಟ್ ಎತ್ತು, ಪ್ಯಾಂಟ್ ಗ್ರಿಪ್ ತಗೊಂಡತ್ತು ತಗೊಳ್ಳೋಳು. ಈಗ ಅವ್ವಾ! ಕೊನೆಗೂ ಸೋಫಾ ಹತ್ತದ್ ಕಲ್ತ್ಬಿಡ್ತು ನನ್ನ ಮಗಳು. ಅಯ್ಯೋ ರಾಮ್ನೆ, ಇನ್ ಲ್ಯಾಪ್ಟಾಪ್ ಎಲ್ಲ ಇಕ್ಕೋಗೋದು ಡೇಂಜರ್.
ಇಲ್ಲಿ ಚಾರ್ವಿ.
ಬೇಕಾದ್ರೆ ಎಳ್ದೇ ಬಿಡ್ತಾಳೆ. ಓಮ್ ಅದ್ರ ಮ್ಯಾಕೆ ಇಕ್ಕು ನೋಡೋಣ, ಆ ಸೋಫಾ ಮ್ಯಾಕೆ ಎಗಿರ್ತಾಳೆನ. ಪಕ್ಕ ಸೋಫಾ ಮೇಲೆ ಇಡು, ಪಕ್ಕ ಸೋಫಾ ಮೇಲೆ. ಅಲ್ಲಿ. ಈಗ ಅದು ತಡೆಯುತ್ತೆ, ಅದು ತಡೆಯುತ್ತೆ. ನೋಡ್ದಾ? ಅಯ್ಯೋ ಅಯ್ಯೋ,
ಹ್ಮ್ ಓಡು, ಹತ್ತು.
ವಾ, ಇನ್ನಾಯ್ತು ಕತೆ ಅಷ್ಟೇ.
ಅದೇ ಹತ್ತು.
ಬಿಟ್ಟು ಹೋದಾಗ ಲ್ಯಾಪ್ಟಾಪು ಎಲ್ಲ ಎತ್ತಿಟ್ಟು ಹೋಗ್ಬೇಕು.
ಹತ್ತು, ಬಾ ಬಾ, ಕಮ್.
ಆಗ್ತಾ ಇಲ್ಲ ಯಾಕೋ,
ಹ್ಮ್
ಜಾರ್ತೈತೆ ಅನ್ಸುತ್ತೆ.
ಹ್ಮ್ ಹತ್ತು.
ಹಿಂದಕ್ಕೆ ಇಕ್ಕೋ, ಕಳ್ಸು ಅವಳನ್ನ.
ಇದು ಕುಳ್ಳ ಐತೆ.
ಇಲ್ಲ, ಸೇಮೇ ಐತೆ. ಹಿಂದಕ್ಕೆ ಕಳಿಸು, ಇಲ್ಲಿ ಕಳಿಸು ನನ್ನ ಹತ್ರ. ಅಲ್ಲಿಂದ ಓಡ್ ಬಂದು ಎಗರ್ತಾಳೆ.
ಹ್ಮ್ ಬಾ ಬಾ, ಹತ್ತು. ಬಾ ಬಾ. ಹಾ, ಎದಕ್ಕೆ ಹತ್ತೀಯ? ಬಾ, ಹತ್ತು, ಬಾ. ಹಾ.
ಅಮ್ಮ,
ಬಾ ಬಾ, ಕಮ್.
ಒಬ್ಬ
ಬಾ. ಹ್ಮ್ ಬಾ.
ಏನೇನೋ ಕಲಿತಾವಳು ನನ್ನ ಮಗಳು. ಅಮ್ಮ, ಹತ್ಬಿಟ್ಲಲ್ಲ ಕೊನೆಗೂ. ಇನ್ ಸುಖ.
ಹ್ಮ್ ಡೋಣ ಮಗಳು, ಡೋಣ ಮಗಳು.
ಅಯ್ಯೋ, ಸಿ ಎಲ್ಲೆಲ್ಗೋ ಮುತ್ತು ಕೊಡಿಸ್ಕೊಂಡು ಮುತ್ತು ಕೊಟ್ಕೊಂಡು ಆ ಸೋಫಾ ಮೇಲೆ ಎಗ್ರದ್ ಕಲ್ಸು.
ಬಾ, ಹತ್ತು.
ಇಲ್ಲ, ಆಗ್ಲಿಲ್ಲ,
ಹಾ,
ಸುಸ್ತಾಗ್ತಾಳೆ ಶೇಷ, ಬಿಟ್ಬಿಡು ಸಾಕು. ಆ ಸೋಫಾ ಮೇಲೆ ಎಗ್ರಿಸು.
ಬಾ
ಹ್ಞೂ, ಡೈರೆಕ್ಟಾಗಿ ಎಗರ್ತಾಳೆ. ಪಕ್ಕ ಸೋಫಾ ಸೋಫಾ ತೋರ್ಸು.
ಬಾ ಬಾ. ಲಕ್ಷ್ಮಣ ಬಮ್ಮ.
ಬ ಮಲಗ್ತು, ಬರ್ತಾಳೆ ತಡಿ, ಕೀಳ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲಿ ಕಲ್ತ್ಕೊಂಡೆ ಚಾರ್ವಿ ಬುದ್ಧಿ ಇದ್ನಾ?
ಹತ್ತು, ಹೋಗಾರ ಮೇಲೆ.
ಹಾ, ಆ ಪಕ್ಕದ ಸೋಫಾ ತೋರ್ಸು.
ಬಾ.
ಈಗ ಈಗ ಓಡೋಗು, ಓಡೋಗತ್ತೆ. ಅಲ್ಲಿ ಗೊಂಬೆ ಐತಲ್ಲ, ಅದಕ್ಕೆ
ಪೋಚಮ್ಮ, ಬೋಲಮ್ಮ, ಪೋಚಮ್ಮ,
ಓಡ್ಬಾ. ಅಯ್ಯೋ ಅಯ್ಯೋ ಅಯ್ಯೋ,
ಪೋಚಮ್ಮ.
ಹತ್ತು.
ಬೇಡ ಹೋಗ್ ನೀನು, ಬೇಡ ನೀನು.
ಅನ್ನೇ ಬೇಡ ಅಂತ ಹತ್ತು ತಿಂತಡಿ.
ಬೇಡ ಹೋಗ್ ನೀನು, ಬೇಡ ಹೋಗು. ಹೋಗು ಹೋಗು, ಬೇಡ ನೀನು, ಬೇಡ ನೀನು ಹೋಗೆ.
ನಾನು ಬರ್ತೀನಿ ಅಷ್ಟೇ.
ಬೇಡ ಹೋಗಲೇ. ನನ್ನ ಮಗಳು.
ಚಾರ್ವಿ ಅವ್ರ ಮಗಳಂತೆ ಕಣೆ ಅವಳು. ಅಮ್ಮ ಅಲ್ಲಿ ನೋಡೆ, ಹತ್ತಿಸ್ಕೊಳ್ಳಿ ಅಂತಾನೆ ಡ್ರಾಮಾ ಆಡ್ತಿರೋದು. ಹ್ಞೂ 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 ಸರ್ರೀಗಿದ್ದೀರ ಇಬ್ರು. ಸುಸ್ತಾಯ್ತು ಶೇಷ. ನೀರು ಕುಡಿ ಬಾ ಮಗಳು, ಬಾ ನೀರು ಕೊಡ್ತೀನಿ ಬಾ ಅಮ್ಮ, ಬಾ ನೀರು ಕೊಡ್ತೀನಿ.
ನೀರು ಬಟ್ಲಲ್ಲಿ.
ಸ್ವಲ್ಪ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ, ಕುಡ್ಕೊಬಿಡವ. ಯವ್ವ ನೋಡು, ಕುಡಿಯಲ್ಲ ಅಂದಲ್ಲ, ಕುಡಿತಾವಳು. ಮೂತಿಲ್ಲ ನೆನ್ಸ್ಕೊಂಡವಳು ಇವಾಗ, ಹತ್ತಿಸ್ಕೊಬಿಡ. ಚಾರ್ವಿ ಬಾಯ್ ಬಾಯ್, ನಾನು ಹೋಯ್ತೀನಿ ಅಮ್ಮ, ನಾನು ಹೋಯ್ತೀನಿ ಬಾಯ್.
ಅವಳು ಹೋಯ್ತು ಅಂತಳು.
ನಿಮ್ಮಪ್ಪ ಅವನಲ್ಲ, ನಾನು ಹೋಯ್ತೀನಿ ಬಾಯ್,
ಹೋಗು ನೀನು.
ನಾನು ಹೋಯ್ತೀನಿ. ಅವ್ವ ಏನಂತವನೇ ಚಾರ್ವಿ ಅಪ್ಪ? ಕಚ್ಚು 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 ಅಪ್ಪನ. ಅಮ್ಮ ಸೀ ಮೂತಿಗೆ ಮೂತ್ ಕೊಟ್ಲು. ಅವ್ವ
ಬಾ ಅವ್ವ ಅಪ್ಪ ಅವ್ವ ಅಪ್ಪ ಅವ್ವ ಅಪ್ಪ ಅಯ್ಯೋ ಅಪ್ಪ ಅವ್ವ ಅವ್ವ ಅಯ್ಯೋ ಅಮ್ಮ.
ಮುದ್ದು ಮಾಡೋರಾದ್ರೆ ಚಂದ ಅವಳಿಗೆ. ತಿರ್ಗಾ ಹೋಗೋದು. ಡವ್ವು ಅಂದ್ರೆ ಡವ್ವು ನೀನು ಬಿಡು ಬಾ. ಬಾ ಬಂಗಾರಿ ಚಾರ್ವಿ ಕೊಡು, ಬಿಡು
ಚಾರ್ವಿ ಇಲ್ಲಿ ಇಲ್ಲಿ
ಬಿಡೆ,
ಬಿಡ.
ಬಿಟ್ಬಿಡು ಅಮ್ಮ, ಬಿಡು ಅಂದೆ. ಮನೆಯೆಲ್ಲ ಮ್ಯಾಟ್ಗಳನ್ನೆಲ್ಲ ತಂದು ಕೂಡಾಕೋ, ಮನೆ ನೀಟಾಗಿರ್ಬಾರ್ದು. ಒಂದು ಮ್ಯಾಟ್ ಒಂದ್ ಕಡೆ ಹಾಕಕ್ ಬಿಡ್ತೀಯ ನೀನು?
ಚಾರ್ವಿ ಟಾನಿಕ್ ಟಾನಿಕ್ ಕೊಡ್ತೀನಿ, ಬಿಟ್ಬಿಡು ಹೋಗೋಣ.
ಬಾ ಬಾ ಬಾ.
ಕೊಟ್ಬಿಡು ಹೋಗವ, ಹೋಗವ ಕೊಡು, ಜಾಣ ನೀನು. ಕೊಟ್ಬಿಡು ಹೋಗವ ಕುಸೆ, ಹೋಗ್ ಕೊಡು, ಹೋಗೆ ಕೊಡು.
ಕೊಟ್ಟಾಳೆ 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 ನನ್ನ ಮಗಳು. ಬಂಡು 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 ಬಂಡು. ಚಾರು ಇಲ್ಲಿ ಬಾಯಮ್ಮ.
ಕೊಟ್ಬಿಡಮ್ಮ, ಹೋಗೋಣ, ಕೊಟ್ಬಿಡು, ಆಚೆ ಕರ್ಕೊಂಡು ಹೋಗ್ತೀನಿ. ಬಿಗ್ಗೆ ಕಚ್ಕೊಳೋದು ಕಿತ್ಕೊಂತಾರೆ ಅಂತ. ಅವ್ವ ಜೋರಾಗಿ ಕೊಡು, ಬಿಡ್ತಾಳೆ ಚಕೋಗುಲಿ. ಕಿತ್ಕೋತಾರೆ ಅಂತ. ಬಿಡು ಚಾರ್ವಿ, ಹೋಗ್ಲಿ, ಬಿಟ್ಬಿಡಮ್ಮ. ಅಮ್ಮ ಬಿಟ್ಬಿಡು ಕುಸೆ. ಆಹಾಹಾ, ಹಂಗೆಲ್ಲ ಮುದ್ದು ಮಾಡಿದ್ಬಿಟ್ರೆ ಏನೂ ಬೇಡ, ಇನ್ನೇನು ಬೇಕಾಗಿಲ್ಲ ಊಟ ತಿಂಡಿ ಎಲ್ಲ. ಶೇಷ ಊಟ ನೆನೆಸ್ತಾ ಅವಳಿಗೆ.
ಇಲ್ಲ. ಬಾ.
ಚಾರ್ವಿ.
ನಾನು ಹೋಯ್ತೀನಿ.
ಅಮ್ಮ ಅಪ್ಪ ಹೋಯ್ತೈತ್ ನೋಡಲ್ಲಿ.
ಬಾಯ್.
ಚಾರ್ವಿ ಅಪ್ಪ ಹೋಯ್ತೈತ್ ನೋಡಿ ಅಲ್ಲಿ. ಹಾಯ್ ಹೋಯ್ತೈತೆ ಅಪ್ಪ, ಬಾಯ್ ಹೋಯ್ತೈತ್ ನೋಡಲ್ಲಿ ಅಮ್ಮ.
ಚಾರ್ವಿ
ಹೋಗ್ತೈತೆ ಕಣೆ ಅಪ್ಪ. ಹೋಗ್ಲಿ, ಇವಾಗ ಕಚ್ಚಿ ಅದನ್ನ ಕಿತ್ತಾಕ್ಬೇಕು ನಾನು ಅಷ್ಟೇ. ಹೋಗ್ತೈತ್ ನೋಡಲ್ಲಿ, ಹೆಲ್ಮೆಟ್ ಎತ್ಕೋತಾಯ್ತಪ್ಪ. ಬಾಯ್ ಹೇಳು. ಅಲ್ಲಿ ನೋಡಲ್ಲಿ ಹೆಲ್ಮೆಟ್ ಎತ್ಕೋತು. ಈಗ ಬಾಯಿ ಹೋಗುತ್ತೆ, ನೀನು ಏನು ಮಾಡ್ತೀಯ ಮಾಡು, ಕರ್ಕೊಂಡು ಹೋಗ್ಬೇಡ,
ಹಲೋ, ಯಾರು ಫೋನ್ ಮಾಡಿದ್ದೆ? ಯಾರು ಹೇಳಿದ್ದು?
ಕರ್ಕೊಂಡು ಹೋಗ್ಬೇಡ ರೀ ಅವಳನ್ನ.
ಏ ಅಲ್ಲಿ ಸೈನ್ ಮಾಡ್ಬೇಕಂತೆ.
ಇರೋ ಒಂದು ನಿಮಿಷ ಮಾಡಿ ಮಾಡಿ.
ಹೋಯ್ತೈತೆ ಕಣೆ. ಹೆಲ್ಮೆಟ್ ಹಾಕೊಂಡಿಲ್ವಾ?
ಬಾ ಇಲ್ಲಿ.
ನಿನ್ಗಿಂತ ಮೊದಲೇ ಹೋಯ್ತಾಳೆ. ಜಂಪ್ ಮಾಡು, ಕರ್ಕೊಂಡು ಹೋಗ್ತಾನೆ. ಜಂಪ್ ಚಾರ್ವಿ, ನೋಡು. ಜಂಪ್ ಮಾಡು.
ಬಾ.
Jump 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 ಮಾಡುವ, ಕರ್ಕೊಂಡು ಹೋಗ್ತಾನಪ್ಪ. ಇದೆಲ್ಲೋ ಹುಚ್ಚು ಇದ್ದೋಳೆ ಶಶ ತ್ಯಾವ.
ಇಲ್ಲಿ.
ಎಲ್ಲೋ ಇದ್ದೋಳೋ ಗೊತ್ತಿಲ್ಲ. ಕಾಲಿಗೆ ತ್ಯಾವ ತ್ಯಾವ ಸಿಗ್ತೈತೆ.
ಮ್ಯಾಟ್ ಮಲಿಕ್ಕೆ.
ಏನ್ ತಿಂತೀರಾ ಚಾರ್ವಿ?
ಏನಿಲ್ಲ.
ಸಿ.